ಹಾಯ್ ಎಲ್ಲರಿಗೂ ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಇವತ್ತು ಒಂದು ಸೂಪರ್ ರುಚಿಯಾದ ಈ ಚಿರೋಟಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅರ್ಧ ಕೆ ಜಿ ಚಿರೋಟಿ ತೊಗೊಂಡಿದ್ದೀನಿ, ಅಂದರೆ ಬಾಂಬೆ ರವೆ. ಇದಕ್ಕೆ ನಾನು ಸ್ವಲ್ಪ ಚಿಟಿಕೆ ಉಪ್ಪನ್ನು ಸೇರಿಸಿದ್ದೀನಿ. ಮತ್ತು ಇದು ನೋಡಿ, ಈ ಚಪಾತಿ ಹಿಟ್ಟಿನ ಹದಕ್ಕೆ ನಾನು ಇದು ಸ್ವಲ್ಪ ಕಲಿಸ್ತಾ ಕಲಿಸ್ತಾ ಗಟ್ಟಿಯಾಗಿಬಿಡುತ್ತೆ. ಈ ನೋಡಿ, ನೋಡಿಕೊಂಡು ನೀರು ಫಸ್ಟು ಟೈಮ್ ಮಾಡೋರಿಗೆ ನೋಡಿಕೊಂಡು ನೀರು ಹಾಕಿ ಇದನ್ನು ಹಿಟ್ಟು ಕಲಸಿ. ಜಾಸ್ತಿ ಗಟ್ಟಿಯಾಗೋದ್ರೂ ಲಟ್ಸೋಕ್ಕಾಗಲ್ಲ, ಜಾಸ್ತಿ ತೆಳು ಆದ್ರೂ ಲಟ್ಸೋಕ್ಕಾಗಲ್ಲ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರಾಕಿ ಇದನ್ನು ಹಿಟ್ಟನ್ನು ರೆಡಿ ಮಾಡಿ. ಬಟ್ ಇದು ಬೇಗ ಕಲಿಸ್ಬೋದು ಮತ್ತು ನೀರು ಜಾಸ್ತಿ ಬೇಕಾಗಲ್ಲ. ನಾನು ಅರ್ಧ ಕೆ ಜಿ ರವೆದು ಈ ಚಿರೋಟಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಮತ್ತು ಅಷ್ಟೇ ಗರಿ ಗರಿಯಾಗಿ ನೀವೇ ನೋಡ್ತೀರ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಇದು ಚಿರೋಟಿ ಹೇಗೆ ಸುಲಭವಾದ ಮೆಥಡ್ನಲ್ಲಿ ಈಗೂ ಮಾಡಬಹುದಾ ಅಂತೀರ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ಮಾಡಿರೋದು ಇದು ಈ ಗೌರಿ ಹಬ್ಬಕ್ಕೆ. ಬಟ್ ಹಬ್ಬಕ್ಕೆ ಅಂತ ಏನಿಲ್ಲ, ನಿಮ್ಗಳಿಗೆಲ್ಲ ತಿನ್ನಬೇಕು ಅನ್ನಿಸ್ದಾಗ ನೀವು ಇದನ್ನು ಮಾಡ್ಕೋಬಹುದು. ಫಸ್ಟು ಕಲಿತಾ ಇರೋರು ಆದರೆ ಒಂದು ಕಾಲು ಕೆ ಜಿದು ಮಾಡಿ, ಏನು ತೊಂದರೆ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನೀವು ಒಂದು ಕೆ ಜಿ ಎರಡು ಕೆ ಜಿದು ಹಾಗೆಲ್ಲ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಈ ಡಾಲ್ಡಾ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನೋಡಿ. ಇದು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಇದನ್ನು ತುಂಬ ಚೆನ್ನಾಗಿ ಮ್ಯಾಶ್ ಮಾಡಿ. ಅಕ್ಕಿ ಹಿಟ್ಟು ಇದರೊಳಗಡೆ ತುಂಬ ಚೆನ್ನಾಗಿ ಬೆರಿಬೇಕು, ಆಗಲೇ ನಿಮಗೆ ಈ ಚಿರೋಟಿ ಗರಿ ಗರಿಯಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಕೈ ಸ್ವಲ್ಪ ಅಂಟಾಗುತ್ತೆ, ಏನು ತೊಂದರೆ ಇಲ್ಲ. ಆಮೇಲೆ ನೀವು ಬಿಸಿನೀರು ಹಾಕ್ಕೊಂಡು ಕೈ ತೊಳ್ಕೊಬಹುದು. ಫಸ್ಟು ಇದು ತುಂಬ ಚೆನ್ನಾಗಿ ಪೇಸ್ಟ್ ರೀತಿಯಲ್ಲಿ ಮಾಡ್ಕೋಬೇಕು. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ ಚಿರೋಟಿ. ನಿಮಗೆ ತುಂಬ ಆಶ್ಚರ್ಯನೂ ಆಗುತ್ತೆ, ಖುಷಿನೂ ಆಗುತ್ತೆ, ಇದು ನಾನು ಮಾಡಿದ್ದು ಅಂತ ಅಷ್ಟು ಚೆನ್ನಾಗಿ ಮಾಡ್ತೀರ. ಬಟ್ ಇದು ಈಸಿ ಮೆಥಡು. ನೋಡಿ, ಅರ್ಧ ಕೆ ಜಿಗೆ ಇದು ಕರೆಕ್ಟಾಗಿದೆ ನೋಡಿ, ಒಂದು ಅಳತೆ ಮೇಲೆ ಮಾಡಿರೋದು. ಈ ರೀತಿ ನಾನು ಈ ಚಿರೋಟಿ ರವೆನ ಒಂದು ಕಾಲು ಗಂಟೆ ನೆನಿಲಿಕ್ಕೆ ಬಿಟ್ಟಿದ್ದೆ ಅಷ್ಟೇ, ಪ್ಲೇಟ್ ಮುಚ್ಚಿಕ್ಕೆ. ಇವಾಗ ಇದು ನಾನು ಲಟ್ಟಿಸ್ತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಲೇಯರ್ ಮಾಡ್ಕೋಬಹುದು. ನಾನಿಲ್ಲಿ ಬರೀ ಐದು ಲೇಯರ್ ಮಾತ್ರ ಮಾಡ್ತಾಯಿದ್ದೀನಿ ನೋಡಿ. ಈ ಚಪಾತಿ ಎಷ್ಟು ರೌಂಡಾಗಿ ಲಟ್ಟಿಸ್ತೀರಾ ಅಂದರೆ ರೌಂಡು ಅಂತ ಏನಿಲ್ಲ ನೋಡಿ, ಅಗಲ ಇಷ್ಟು ಅಗಲ ಇದ್ದರೆ ಸಾಕು. ಒಂದ್ರ ಮೇಲೆ ಒಂದು ಈ ರೀತಿ ನಾವು ಈ ಹಿಟ್ಟನ್ನು ಲಟ್ಸಾದ್ಮೇಲೆ ನೋಡಿ, ಇವಾಗ ನಾವು ಅಕ್ಕಿ ಹಿಟ್ಟು ಮತ್ತು ಈ ಡಾಲ್ಡನ ಲೇಯರ್ನಲ್ಲಿ ಒಂದಾದಮೇಲೆ ಒಂದು ಒನ್ ಬೈ ಒಂದು ಹಚ್ಚಬೇಕು.
ತುಂಬ ಅಂದರೆ ತುಂಬ ರುಚಿಯಾಗಿದೆ ನಮ್ಮನೇಲಂತೂ. ನೀವು ಯಾರೆಲ್ಲ ಮಾಡಿಲ್ಲ ಈ ಈಸಿ ಮೆಥಡನ್ನ ಉಪಯೋಗಿಸಿ ಒಂದು ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಕಮೆಂಟ್ನಲ್ಲಿ ತುಂಬ ರುಚಿಯಾಗಿದೆ ಅಂತ. ನೋಡಿ, ಇವಾಗ ಈ ರೀತಿ ಎಲ್ಲ ಕಡೆಯೂ ಈ ಪೇಸ್ಟ್ನ ಸವರಬೇಕು. ಇದಕ್ಕೆ ಅಕ್ಕಿ ಹಿಟ್ಟೇ ಹಾಕಬೇಕು, ಬೇರೆ ಯಾವುದು ಹಾಕೋ ಹಾಗೇನೇ ಇಲ್ಲ. ನೋಡಿ, ಏನು ರೌಂಡಕ್ಕೆ ಬರಬೇಕು ಅಂತ ಏನಿಲ್ಲ, ನಿಮಗೆ ಸ್ವಲ್ಪ ಆಚೆ ಈಚೆ ಹೋಗಬಹುದು, ಏನು ತೊಂದರೆ ಇಲ್ಲ. ನೋಡಿ, ಈ ರೀತಿ ನಿಧಾನಕ್ಕೆ ರೌಂಡಾಗಿ ಈ ರೀತಿ ಸುತ್ಕೊಳ್ಳಿ. ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಲೇಯರ್ನಲ್ಲಿ ಬರುತ್ತೆ ನೋಡಿ, ನೀವೇ ನೋಡ್ತೀರಾ ಈಗ. ನೋಡಿ, ಈ ರೀತಿ ಈ ಲಾಸ್ಟ್ನಲ್ಲಿ ನಿಧಾನಕ್ಕೆ ಪ್ರೆಸ್ ಮಾಡಿ ಈ ರೀತಿ ನೋಡಿ ರೋಲ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಮಾತ್ರ ಇದಕ್ಕೆ. ಬಟ್ ಒಬ್ಬೊಬ್ಬರು ಇದು ಮೈದಾ ಹಿಟ್ಟು ಹಾಕ್ತಾರೆ, ನಾನು ಒಂದು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೇ ಇಲ್ಲ ನೋಡಿ. ಸ್ವಲ್ಪ ಆದಷ್ಟು ಸಣ್ಣನೇ ಇದನ್ನು ಕಟ್ ಮಾಡ್ಕೊಳ್ಳಿ, ತುಂಬ ದೊಡ್ಡದು ಬೇಡ. ನೋಡಿ, ಈಗ ಇಂಪಾರ್ಟೆಂಟ್ ಅಂದರೆ ನೋಡಿ ಈ ರೀತಿ ನಿಧಾನಕ್ಕೆ ಕೈನಲ್ಲೇ ಪ್ರೆಸ್ ಮಾಡಿ. ನಾನು ಒಂದು ನೋಡಿ ಸಾಕು, ತುಂಬ ದೊಡ್ಡದು ಬೇಡ ಅಂತ ಈ ರೀತಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಯಾರು ಚಿರೋಟಿ ಇಷ್ಟಪಡಲ್ಲ ಅವರು ಕೂಡ ಇಷ್ಟಪಡ್ತಾರೆ. ನೋಡಿ, ಕೈ ಕೈನಲ್ಲೇ ನಾನು ಈ ರೀತಿ ತಟ್ಟಿದ್ದೀನಿ. ನೋಡಿ, ಎಣ್ಣೆಗೆ ಹಾಕಿದ್ದೀನಿ, ಎಣ್ಣೆ ಬಿಸಿಯಾಗಿತ್ತು. ಈಗ ಒಂದೊಂದಾಗಿ ಈ ಚಿರೋಟಿನ ಎಣ್ಣೆಯಲ್ಲಿ ಹಾಕಿ ಈ ಡೀಪ್ ಫ್ರೈ ಮಾಡಿದ್ದೀನಿ ನೋಡಿ. ನೋಡಿ ಎಷ್ಟು ಕಲ್ಲರ್ಫುಲ್ಲಾಗಿದೆ, ಒಂಬಣ್ಣ ಬಂದಿದೆ ನೋಡಿ. ಈ ರೀತಿ ಬರಬೇಕು. ನೀವು ಇದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಒಂದು ತಿಂಗಳಾದರೂ ನೀವು ಇದು ಇಟ್ಕೊಂಡು ತಿನ್ನಬಹುದು. ಯಾಕೆ ಅಂದರೆ ಇದಕ್ಕೆ ಮೈದಾ ಹಿಟ್ಟು ನೀವು ಸೇರಿಸಬಾರ್ದು. ಇದು ಬರೀ ಚಿರೋಟಿನಲ್ಲೇ, ಚಿರೋಟಿ ರವೆನಲ್ಲೇ ಮಾಡಬೇಕು. ಹೀಗೆ ಬರುತ್ತೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಗರಿ ಗರಿಯಾಗಿ ತಿನ್ನಲಿಕ್ಕೆ. ನೋಡಿ, ಇನ್ನೂ ಇದೆ ಹಿಟ್ಟು, ಬಟ್ ನಾಳೆ ಮಾಡಿದ್ರಾಯ್ತು ಅಂತ ನಾನು ಸ್ವಲ್ಪ ಹಿಟ್ಟೆ. ಈಗ ಈ ಟೈಮ್ ಬಂದು ಹನ್ನೊಂದುವರೆ ನೈಟು. ಇದು ಹಬ್ಬಕ್ಕೆ ಮಾಡ್ತಾಯಿರೋದು.
ತುಂಬ ಚೆನ್ನಾಗಿ ಬಂದಿದೆ. ಅರ್ಧ ಕೆ ಜಿ ಚಿರೋಟಿ ರವೆಗೆ ತುಂಬಾ ಚಿರೋಟಿ ಆಗುತ್ತೆ. ಇದಕ್ಕೆ ನಾನು ಈ ಸಕ್ಕರೆ ಪೌಡರ್ ಮಾಡಿ ನೋಡಿ ಈ ರೀತಿ ಮೇಲೆಲ್ಲ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಇದಕ್ಕೆ ನೀವು ಡ್ರೈ ಫ್ರೂಟು ಎಲ್ಲ ಹಾಕ್ಕೊಂಡು ತಿನ್ನಬಹುದು. ಮನೆಯಲ್ಲಿ ಇದ್ದರೆ ಹಾಕಿ, ಇಲ್ಲಾಂದರೆ ಏನು ಹಾಗೇ ತಿನ್ನಬಹುದು. ಸಕ್ಕರೆ ಪುಡಿ ಒಂದು ಬೇಕು ಅಷ್ಟೇ, ಇಂಪಾರ್ಟೆಂಟ್ ಅಂದರೆ. ಸಕ್ಕರೆ ಪುಡಿನ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ, ಚಿರೋಟಿ ಸ್ವಲ್ಪ ಸ್ವೀಟಾಗಿರಬೇಕು. ಈ ರೀತಿ ತಿರುಗಿಸ್ಬಿಟ್ಟಿನೂ ಹಾಕಿ ನೋಡಿ. ಸ್ವಲ್ಪ ಆದಷ್ಟು ಬಿಸಿನಲ್ಲೇ ಹಾಕಿ friend. Thank you, thank you friends.